Dharma Sampada ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ಭಾರತೀಯ ಸನಾತನ ಧರ್ಮದಲ್ಲಿ ಹಬ್ಬ, ವ್ರತ, ಪೂಜೆಗಳಲ್ಲಿ ಕಲಶ ಪೂಜೆ ಬಹಳ ವಿಶೇಷ. ನಾವು ಆಚರಿಸುವ ವ್ರತಗಳು ಮತ್ತು ಪೂಜೆಗಳಲ್ಲಿ ಅರಿಸಿನ, ಕುಂಕುಮ, ಆರತಿ, ಕಲಶಕ್ಕೆ ವಿಶೇಷ ಸ್ಥಾನವಿದೆ. ನೀರಿನಿಂದ ತುಂಬಿದ ಕಲಶವನ್ನು ದೇವತೆಗಳ ಸ್ಥಾನವೆಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ನೀರು ಅತ್ಯಂತ ಪರಿಶುದ್ಧ. ಅದೇ ನೀರನ್ನು ಕಲಶದಲ್ಲಿ ಹಾಕುವುದರಿಂದ ಅದು ದೈವಿಕ ಪ್ರಜ್ಞೆ ಹೊಂದುತ್ತದೆ ಎಂದು ನಂಬಲಾಗಿದೆ. ಹಾಗಾದರೆ ಕಲಶ ಹೇಗಿರಬೇಕು, ಯಾವ ಪಾತ್ರೆ ಬಳಸಬೇಕು, ಪುರಾಣದಲ್ಲಿ ಕಲಸದ ಪ್ರಾಮುಖ್ಯತೆ ಏನಿತ್ತು, ಇದನ್ನು ಕುರಿತ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ. ಸನಾತನ ಧರ್ಮದಲ್ಲಿ ಕಳಸ ಪೂಜೆ ಅಥವಾ ಘಟಸ್ಥಾಪನಾ ಪೂಜೆಯು ಒಂದು ಪ್ರಮುಖ ಮತ್ತು ಪ್ರಾಥಮಿಕ ಆಚರಣೆಯಾಗಿದೆ. ಕಲಶವು ಶುಭ ಸಂಕೇತವನ್ನು ಸೂಚಿಸುತ್ತದೆ. ಕಲಶವನ್ನು ಪೂರ್ಣ ಕಲಶ, ಪೂರ್ಣ ಕುಂಭ ಮತ್ತು ಪೂರ್ಣ ಘಟ ಎಂದು ಕರೆಯಲಾಗುತ್ತದೆ. ಋಗ್ವೇದದ ಪ್ರಕಾರ ಪೂರ್ಣ ಕಲಶವು ಸಮೃದ್ಧಿ ಮತ್ತು ಜೀವನದ ಮೂಲವನ್ನು ಪ್ರತಿನಿಧಿಸುತ್ತದೆ. ಭಕ್ತರು ಕಲಶವನ್ನು ಪವಿತ್ರ ನೀರಿನಿಂದ ತುಂಬಿಸಿ ಪೂಜೆಯ ಸಮಯದಲ್ಲಿ ಅದರ ಮೇಲೆ ತೆಂಗಿನಕಾಯಿಯನ್ನು ಇಡುತ್ತಾರೆ. ತೆಂಗಿನಕಾಯಿಯ ತಲೆಯು ಆಕಾಶದತ್ತ ಮುಖ ಮಾಡುತ್ತದೆ. ಮಾವಿನ ಎಲೆಗಳನ್ನು, ಕೆಲವೊಮ್ಮೆ ವೀಳ್ಯದೆಲೆ ಬಳ್ಳಿಗಳನ್ನು ನೀರಿನಲ್ಲಿ ಅದ್ದಿ ಕಲಶವನ್ನು ಅಲಂಕರಿಸುತ್ತಾರೆ. ಕಲಶವನ್ನು ನಾಣ್ಯಗಳು, ರತ್ನಗಳು, ಚಿನ್ನ ಅಥವಾ ಧಾನ್ಯಗಳಿಂದ ತುಂಬಿಸಬಹುದು. ಕಲಶದ ಮೂಲಕ್ಕೆ ಸಂಬಂಧಿಸಿದ ಹಲವಾರು ಕಥೆಗಳಿವೆ. ದೇವತೆಗಳು ಮತ್ತು ಅಸುರರು ಅಮರತ್ವಕ್ಕಾಗಿ ಸಮುದ್ರ ಮಂಥನವನ್ನು ನಡೆಸಿದರು. ಸಮುದ್ರ ಮಂಥನದ ಪ್ರಕ್ರಿಯೆಯ ಸಮಯದಲ್ಲಿ ಅವರು ಅಂತಿಮವಾಗಿ ಕಲಶದಲ್ಲಿ ಅಮೃತವನ್ನು ಪಡೆದರು. ಹೀಗೆ ಕಲಶವು ಅಮೃತವನ್ನು ಒಳಗೊಂಡಿರುವುದರಿಂದ ಅದು ಅಮರತ್ವದ ಸಂಕೇತವಾಯಿತು. ಕಲಶವು ನಮ್ಮ ಜೀವನದಿಂದ ಅಡೆತಡೆಗಳನ್ನು ನಿವಾರಿಸುವ ಗಣೇಶ ಮತ್ತು ಮನೆಯ ಔದಾರ್ಯದ ದೇವತೆ ಗೌರಿ ದೇವಿಯ ವ್ಯಕ್ತಿತ್ವ ಎಂದು ಅನೇಕ ಭಕ್ತರು ನಂಬುತ್ತಾರೆ. ಹೆರಿಗೆ ಮತ್ತು ವಿವಾಹಕ್ಕೆ ಸಂಬಂಧಿಸಿದ ಹಬ್ಬಗಳಲ್ಲಿ ಭಕ್ತರು ದೇವಿಯ ಪ್ರತಿರೂಪವಾದ ಕಲಶವನ್ನು ಪೂಜಿಸುತ್ತಾರೆ. ಸ್ವಾಗತದ ಸಂಕೇತವಾಗಿ ನಾವು ನಮ್ಮ ಮನೆಗಳ ಪ್ರವೇಶದ್ವಾರದ ಬಳಿ ಉತ್ತರಕ್ಕೆ ಎದುರಾಗಿ ಮಧ್ಯದಲ್ಲಿ ಕಲಶವನ್ನು ಇಡಬಹುದು. ಉತ್ತರವು ಸಮತೋಲನವನ್ನು ಸೂಚಿಸುತ್ತದೆ ಮತ್ತು ಕಲಶವನ್ನು ಆ ದಿಕ್ಕಿನಲ್ಲಿ ಇರಿಸುವ ಮೂಲಕ ನಾವು ನಮ್ಮ ಜೀವನಕ್ಕೆ ಸಮತೋಲನ ಮತ್ತು ಸಂತೋಷವನ್ನು ಆಹ್ವಾನಿಸುತ್ತಿದ್ದೇವೆ. ಪೂಜೆಯಲ್ಲಿ ಕಲಶವನ್ನು ಬಳಸುವುದರೊಂದಿಗೆ ಸಂಬಂಧಿಸಿದ ವಿಭಿನ್ನ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಮಹತ್ವಗಳಿವೆ. ಇಲ್ಲಿ ನಾವು ಕಲಶದ ಕೆಲವು ಪ್ರಸ್ತುತ ಅಂಶಗಳು ಮತ್ತು ಅದಕ್ಕೆ ಬಳಸುವ ಘಟಕಗಳನ್ನು ಕುರಿತು ತಿಳಿಯೋಣ. ಒಂದು. ಲೋಹದ ಪಾತ್ರೆಯು ಫಲವತ್ತತೆಯ ಪಾತ್ರೆ ಎಂದು ನಂಬಲಾಗುತ್ತದೆ. ಇದು ಭೂಮಿ ಮತ್ತು ಗರ್ಭವನ್ನು ಪ್ರತಿನಿಧಿಸುತ್ತದೆ. ಇವು ಜೀವವನ್ನು ಪೋಷಿಸುವವರು. ಮಾವಿನ ಎಲೆಗಳು ಪ್ರೀತಿಯ ದೇವರಾದ ಕಾಮನನ್ನು ಚಿತ್ರಿಸುತ್ತವೆ. ಅದರ ಬಳಕೆಯ ಮೂಲಕ ನಾವು ಫಲವತ್ತತೆಯ ಆನಂದದ ಅಂಶವನ್ನು ಆಹ್ವಾನಿಸುತ್ತಿದ್ದೇವೆ. ತೆಂಗಿನಕಾಯಿ ಸಮೃದ್ಧಿ ಮತ್ತು ಶಕ್ತಿಯನ್ನು ಪ್ರಸ್ತುತಪಡಿಸುತ್ತದೆ. ಕಲಶದಲ್ಲಿರುವ ನೀರು ಬ್ರಹ್ಮಾಂಡದ ಜೀವ ನೀಡುವ ತತ್ವವನ್ನು ಸಂಕೇತಿಸುತ್ತದೆ. ಎರಡು. ಪೂರ್ಣ ಕಲಶದಲ್ಲಿ ಭಕ್ತರು ತೆಂಗಿನಕಾಯಿಯ ಮೇಲೆ ಬೆಳ್ಳಿ ಅಥವಾ ಹಿತ್ತಾಳೆಯ ಮುಖವನ್ನು ಜೋಡಿಸಿ ಸಕಾರಾತ್ಮಕತೆಯನ್ನು ಹರಡುತ್ತಾರೆ. ಪೂರ್ಣ ಕಲಶವು ನಮ್ಮ ತಾಯಿ ಭೂಮಿಯನ್ನು ಸೂಚಿಸುತ್ತದೆ. ಕಲಶದಲ್ಲಿರುವ ನೀರು, ಇತರ ಅಂಶಗಳು ಸಸ್ಯವರ್ಗ ಮತ್ತು ಖನಿಜಗಳನ್ನು ಒಳಗೊಂಡಂತೆ ನಮ್ಮ ಭೂಮಿಯ ಸಮೃದ್ಧಿಯನ್ನು ಸಂಕೇತಿಸುತ್ತವೆ.
ಮೂರು. ನಾವು ಕಲಶವನ್ನು ಐದು ಅಂಶಗಳು ಅಥವಾ ಪಂಚಭೂತಗಳೊಂದಿಗೆ ಸಂಯೋಜಿಸಬಹುದು. ಕಲಶದ ಬುಡದಲ್ಲಿರುವ ಲೋಹದ ಪಾತ್ರೆಯು ಪೃಥ್ವಿ ಅಥವಾ ಭೂಮಿಯನ್ನು ಸೂಚಿಸುತ್ತದೆ. ಕಲಶದ ಕೇಂದ್ರದಲ್ಲಿ ನೀರಿನ ತತ್ವವನ್ನು ಮತ್ತು ಅದರ ಕುತ್ತಿಗೆಯಲ್ಲಿ ಅಗ್ನಿ ಅಥವಾ ಬೆಂಕಿಯೊಂದಿಗೆ ಸಂಪರ್ಕ ಹೊಂದಿದೆ. ಪಾತ್ರೆಯ ತೆರೆಯುವಿಕೆಯು ವಾಯು ಅಥವಾ ಗಾಳಿಯ ಸೂಚಿಸುತ್ತದೆ. ಕಲಶದಲ್ಲಿ ಬಳಸಲಾದ ತೆಂಗಿನಕಾಯಿ ಮತ್ತು ಮಾವಿನ ಎಲೆಗಳು ಆಕಾಶ ತತ್ವವನ್ನು ಸೂಚಿಸುತ್ತವೆ. ನಾಲ್ಕು. ಕಲಶವು ನಮ್ಮ ಚಕ್ರಗಳನ್ನು ಸಹ ಪ್ರತಿನಿಧಿಸುತ್ತದೆ. ಇದು ನಮ್ಮ ದೇಹದ ಮೂಲಕ ಅಸಮತೋಲನ ಅಥವಾ ಶಕ್ತಿಯ ಹರಿವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಅದರಿಂದ ಹೊರಹೊಮ್ಮುವ ಕಂಪನಗಳು ನಮ್ಮ ದೇಹದಲ್ಲಿನ ಯಾವುದೇ ಅಡಚಣೆ ಅಥವಾ ಹೆಚ್ಚುವರಿ ಚೈತನ್ಯವನ್ನು ಗುಣಪಡಿಸಬಹುದು. ಇಲ್ಲಿ ಶಿರ ಅಥವಾ ತೆಂಗಿನಕಾಯಿಯ ತಲೆ ಸಹಸ್ರಾರ ಅಥವಾ ಕಿರೀಟ ಚಕ್ರವನ್ನು ಸೂಚಿಸುತ್ತದೆ. ಲೋಹದ ಪಾತ್ರೆಯ ಬುಡವು ಮೂಲಾಧಾರ ಅಥವಾ ಮೂಲ ಚಕ್ರವನ್ನು ಪ್ರತಿನಿಧಿಸುತ್ತದೆ. ಐದು. ಕಲಶವು ಎಲ್ಲಾ ದೇವರುಗಳ ಸಾಕಾರವಾಗಿದೆ. ಇದು ಸೂಕ್ಷ್ಮ ಕಂಪನಗಳನ್ನು ಸೃಷ್ಟಿಸಬಹುದು. ಇದು ನಮ್ಮ ಚೈತನ್ಯವನ್ನು ಶುದ್ಧೀಕರಿಸುತ್ತದೆ ಮತ್ತು ಹೆಚ್ಚಿಸುತ್ತದೆ. ಇದರಲ್ಲಿ ಬಳಸುವ ಮಾವು ಅಥವಾ ವೀಳ್ಯದೆಲೆಗಳು ದೇವರನ್ನು ಕೂರಿಸುತ್ತದೆ. ಅದರಲ್ಲಿರುವ ನೀರು ಅದನ್ನು ದೀರ್ಘಕಾಲದವರೆಗೆ ಶುದ್ಧೀಕರಿಸಬಹುದು. ತೆಂಗಿನಕಾಯಿ ದೈವಿಕ ತತ್ವಗಳನ್ನು ಆಕರ್ಷಿಸುತ್ತದೆ ಮತ್ತು ಅದನ್ನು ನೀರಿಗೆ ರವಾನಿಸುತ್ತದೆ. ಆರು. ಕಲಶದಲ್ಲಿ ಬಳಸುವ ನೀರು ಶುದ್ಧವಾಗಿದೆ ಮತ್ತು ಅದು ಸಾತ್ವಿಕ ಆವರ್ತನಗಳನ್ನು ಆಕರ್ಷಿಸುತ್ತದೆ. ಇದು ಸತ್ವ ಕಣಗಳನ್ನು ರಕ್ಷಿಸುವ ಸಾಮರ್ಥ್ಯವನ್ನು ಹೊಂದಿಲ್ಲದಿದ್ದರೂ, ತಾಮ್ರದ ಪಾತ್ರೆಯನ್ನು ಬಳಸುವ ಮೂಲಕ ನೀವು ಸತ್ವತತ್ವವನ್ನು ಹೆಚ್ಚಿಸಬಹುದು. ತಾಮ್ರವು ಮೂವತ್ತು ಶೇಕಡಾವರೆಗೆ ಸತ್ವವನ್ನು ಹೀರಿಕೊಳ್ಳಬಹುದು ಮತ್ತು ಅದು ಅವುಗಳನ್ನು ಸಹ ರವಾನಿಸಬಹುದು. ಇದು ರಜ ತಮ ಆವರ್ತನಗಳನ್ನು ಸಹ ತೆಗೆದುಹಾಕಬಹುದು. ಇದು ಸತ್ವ ಕಣಗಳನ್ನು ನಾಶಪಡಿಸುತ್ತದೆ. ವೀಳ್ಯದ ಎಲೆಗಳು ನೀರಿನಲ್ಲಿರುವ ಸತ್ವ ಮತ್ತು ರಜ ಅಂಶಗಳನ್ನು ಹೆಚ್ಚಿಸಬಹುದು, ಏಕೆಂದರೆ ವೀಳ್ಯದೆಲೆ ಭೂಮಿಯ ಅಂಶವಾಗಿ ಕಾರ್ಯನಿರ್ವಹಿಸುತ್ತದೆ. ಏಳು. ತೆಂಗಿನಕಾಯಿ ಮೂರು ಕಣ್ಣುಗಳ ಶಿವನ ಸಾಂಕೇತಿಕ ನಿರೂಪಣೆಯಾಗಿದೆ. ಕಲಶದ ಬಾಯಿ ಮತ್ತು ಗಂಟಲು ವಿಷ್ಣು, ಶಿವ ಮತ್ತು ಬ್ರಹ್ಮ ದೇವರ ಸ್ಥಾನಗಳಾಗಿವೆ. ಇದರ ಹೊಟ್ಟೆಯು ದೈವಿಕ ತಾಯಿಯ ವಾಸಸ್ಥಾನವಾಗಿದೆ. ಎಂಟು. ಮೊದಲೇ ಹೇಳಿದಂತೆ ಕಲಶವು ಬ್ರಹ್ಮಾಂಡದ ಸೂಕ್ಷ್ಮರೂಪವನ್ನು ಸಂಕೇತಿಸುತ್ತದೆ. ಸೃಷ್ಟಿಗೆ ದಾರಿ ಮಾಡಿಕೊಟ್ಟ ಅಂಶ ಕಲಶದಲ್ಲಿರುವ ನೀರು. ಬ್ರಹ್ಮಾಂಡದಲ್ಲಿನ ವಿವಿಧ ಸೃಷ್ಟಿಗಳ ಚಿತ್ರಣವಾಗಿ ಎಲೆಗಳು ಮತ್ತು ತೆಂಗಿನಕಾಯಿ. ಕಲಶದ ಕುತ್ತಿಗೆಯ ಸುತ್ತಲಿನ ದಾರವು ಎಲ್ಲರನ್ನೂ ಬಂಧಿಸುವ ಪ್ರೀತಿಯ ಸಂಕೇತವಾಗಿದೆ. ಒಂಬತ್ತು. ಕಲಶಕ್ಕೆ ಸಂಬಂಧಿಸಿದ ಮತ್ತೊಂದು ಮಹತ್ವವೆಂದರೆ ಅದು ಭಗವಾನ್ ಧನ್ವಂತರ್ತಿಯ ಕೈಯಲ್ಲಿ ಕಲಶ ಹಿಡಿದಿರುತ್ತಾರೆ. ಅವರು ವಿಭಿನ್ನ ರೋಗವನ್ನು ಗುಣಪಡಿಸುವ ಸಾಧನಗಳನ್ನು ಸಹ ಹೊಂದಿದ್ದಾರೆ. ಅವುಗಳಲ್ಲಿ ಶಂಖ, ಚಕ್ರ, ಜಲೌಕ ಮತ್ತು ಕಲಶ ಸೇರಿವೆ. ಕಲಶವು ಅಮೃತವನ್ನು ಹೊಂದಿದೆ. ಇದು ವ್ಯಕ್ತಿಯನ್ನು ಗುಣಪಡಿಸಲು ಸಹಾಯ ಮಾಡುತ್ತದೆ. ಹತ್ತು. ಆಯುರ್ವೇದದ ಪ್ರಕಾರ ವೀಳ್ಯದ ಎಲೆಯು ಹಲವಾರು ಗಿಡಮೂಲಿಕೆ ಗುಣಗಳನ್ನು ಹೊಂದಿದೆ. ಅವು ಸೂಕ್ಷ್ಮಜೀವಿಗಳು ಮತ್ತು ಬ್ಯಾಕ್ಟೀರಿಯಾಗಳನ್ನು ಕೊಲ್ಲಬಹುದು. ವೀಳ್ಯದೆಲೆ ನಮ್ಮ ದೇಹವನ್ನು ಸಹ ಚೈತನ್ಯಗೊಳಿಸುತ್ತದೆ. ಮಾವಿನ ಎಲೆಗಳು ಸಹ ಪವಿತ್ರವಾಗಿವೆ ಮತ್ತು ಅವು ನಕಾರಾತ್ಮಕತೆಗಳು ಮತ್ತು ದುಷ್ಟಶಕ್ತಿಗಳನ್ನು ನಿವಾರಿಸಬಲ್ಲವು. ಹನ್ನೊಂದು. ಕಲಶದ ನೀರನ್ನು ಕುಂಭ ಅಭಿಷೇಕದಲ್ಲಿ ಬಳಸಲಾಗುತ್ತದೆ ಮತ್ತು ತುಳಸಿ ಗಿಡದ ಮೇಲೆ ಸುರಿಯಲಾಗುತ್ತದೆ. ಇದು ಸಕಾರಾತ್ಮಕ ಕಂಪನಗಳನ್ನು ಆಕರ್ಷಿಸುತ್ತದೆ ಮತ್ತು ಶುದ್ಧೀಕರಣ ಪ್ರಕ್ರಿಯೆಯಲ್ಲಿ ಸಹಾಯ ಮಾಡುತ್ತದೆ. ಹನ್ನೆರಡು. ವಾಸ್ತುಶಾಸ್ತ್ರದ ಪ್ರಕಾರ ಕಲಶವನ್ನು ಉತ್ತರ ದಿಕ್ಕಿಗೆ ಮುಖ ಮಾಡಿದಾಗ ಅದು ಸಮೃದ್ಧಿ, ಸಕಾರಾತ್ಮಕತೆ ಮತ್ತು ಬುದ್ಧಿವಂತಿಕೆಯನ್ನು ಆಹ್ವಾನಿಸುತ್ತದೆ. ಕಲಶಕ್ಕೆ ಯಾವ ಪಾತ್ರೆ ಬಳಸಬೇಕು? ಕಲಶ ಪೂಜೆ ಮಾಡುವಾಗ ಬೆಳ್ಳಿ, ತಾಮ್ರ ಅಥವಾ ಚಿನ್ನದ ಪಾತ್ರೆಗಳನ್ನು ಮಾತ್ರ ಬಳಸಬೇಕು. ಐದು ಲೋಹಗಳಿಂದ ಮಾಡಿದ ಕಲಶವನ್ನು ಬಳಸಬಹುದು. ಕಲಶ ಪೂಜೆ ಮಾಡುವಾಗ ಕಲಶದಲ್ಲಿ ಎಳನೀರು ಅಥವಾ ಲಭ್ಯವಿರುವ ಪವಿತ್ರ ನದಿ ನೀರನ್ನು ಬಳಸುವುದು ಉತ್ತಮ. ಕಲಶದ ನೀರಿನಲ್ಲಿ ಶ್ರೀಗಂಧ, ಅರಿಸಿನ, ಕುಂಕುಮ ಹಾಗೂ ತಾಮ್ರದ ನಾಣ್ಯಗಳು, ಪಂಚರತ್ನ, ತುಳಸಿದಳಗಳನ್ನು ಬಳಸಬಹುದು. ಧಾರ್ಮಿಕ ಪೂಜೆಯಲ್ಲಿ ಕಲಶ ಸ್ಥಾಪನೆ. ಪೂಜಾ ಕಾರ್ಯಗಳಲ್ಲಿ ದೇವತೆಗಳನ್ನು ಆಹ್ವಾನಿಸಿ ಆಸನವನ್ನು ರಚಿಸಲು ಕಲಶವನ್ನು ಬಳಸಲಾಗುತ್ತದೆ. ಮೊದಲು ಬೆಳ್ಳಿ, ತಾಮ್ರ ಅಥವಾ ಹಿತ್ತಾಳೆಯ ಮಡಕೆಯನ್ನು ನೀರಿನಿಂದ ತುಂಬಿಸಬೇಕು. ನಂತರ ಮಾವಿನ ಎಲೆ ಅಥವಾ ವೀಳ್ಯದೆಲೆಯನ್ನು ಮಡಕೆಯ ಬಾಯಿಯ ಬಳಿ ಇಡಲಾಗುತ್ತದೆ. ಈ ಎಲೆಗಳನ್ನು ದೇವತೆಗಳ ಆಸನದ ಎಲೆಗಳೆಂದು ಕರೆಯಲಾಗುತ್ತದೆ. ದೇವತಾ ತತ್ವವು ಈ ಎಲೆಗಳಿಗೆ ಆಕರ್ಷಿತವಾಗುತ್ತದೆ. ಕಲಶದೊಳಗಿರುವ ನೀರು ಪ್ರಾಣಪ್ರತಿಷ್ಠಾಪನಾ ಆಚರಣೆಯವರೆಗೂ ಈ ಆಸನವನ್ನು ಶುದ್ಧವಾಗಿರಿಸುತ್ತದೆ. ಹೀಗೆ ಆಹ್ವಾನಿತವಾದ ದೇವತಾ ತತ್ವವು ದೀರ್ಘಕಾಲದವರೆಗೂ ಇರುತ್ತದೆ. ಕಲಶದ ನೀರಿಗೆ ಅಡಕೆಯ ತುಂಡು ಅಥವಾ ನಾಣ್ಯಗಳನ್ನು ಹಾಕಿ ತೆಂಗಿನಕಾಯಿಯಿಂದ ಮುಚ್ಚಲಾಗುತ್ತದೆ. ತೆಂಗಿನಕಾಯಿಯು ಕೂಡ ದೇವತಾ ತತ್ವವನ್ನು ಆಕರ್ಷಿಸುವ ಗುಣ ಹೊಂದಿದೆ. ಮಡಕೆಯ ಕುತ್ತಿಗೆಯನ್ನು ಬಿಳಿ, ಹಳದಿ ಅಥವಾ ಕೆಂಪು ದಾರದಿಂದ ಕಟ್ಟಬೇಕು. ಇದು ದೇವತೆಗಳ ಆವರ್ತನದಿಂದ ಉಂಟಾಗುವ ಸಾತ್ವಿಕ ಕಣಗಳನ್ನು ಆಕರ್ಷಿಸುತ್ತದೆ. ಕಲಶದ ನೀರನ್ನು ಹೊರಚೆಲ್ಲುವ ವಿಧಾನ. ಪೂಜೆ ಮುಗಿದ ನಂತರ ಕಲಶದ ನೀರನ್ನು ಚೆಲ್ಲಲು ಅದರದೇ ಆದ ವಿಧಾನವಿದೆ. ನೀರಿನ ಒಂದು ಭಾಗವನ್ನು ಮನೆಯ ಆವರಣದಲ್ಲಿ ಚಿಮುಕಿಸಬೇಕು. ಇದು ಮನೆಯ ಆವರಣವನ್ನು ಶುದ್ಧೀಕರಣಗೊಳಿಸುತ್ತದೆ. ಉಳಿದ ನೀರನ್ನು ತುಳಸಿ ಗಿಡಕ್ಕೆ ಹಾಕಬೇಕು. ಈ ಸಸ್ಯವು ಪವಿತ್ರವಾದ ನೀರನ್ನು ಹೀರಿಕೊಳ್ಳುತ್ತದೆ, ಜೊತೆಗೆ ಸಮೃದ್ಧವಾಗಿ ಬೆಳೆಯುತ್ತದೆ. ಪೂಜೆಯಲ್ಲಿ ಕಲಶವನ್ನು ಬಳಸುವುದರಿಂದ ಭಕ್ತನು ತನ್ನ ಮನಸ್ಸು ಮತ್ತು ದೇಹವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ಇದು ಶಕ್ತಿಯ ಹರಿವನ್ನು ಪುನರುಜ್ಜೀವನಗೊಳಿಸುತ್ತದೆ ಮತ್ತು ದೈವಿಕ ತತ್ವವನ್ನು ಹೀರಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ.